We welcome you, brother.
ಪ್ರೀತಿಯ ಸಹೋದರ ಸಹೋದರಿಯರೇ, ಅಪಾರ್ಥ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ನಮಗೆ ಯಾವುದು ಅರ್ಥ ಆಗೋದಿಲ್ವೋ ಅದನ್ನು ನಾವು ಅಪಾರ್ಥ ಮಾಡ್ಕೋತೀವಿ. ಒಂದು ಸಣ್ಣ ಉದಾಹರಣೆಯೊಂದಿಗೆ ನಾನು ಈ ವಾಕ್ಯ ಭಾಗಕ್ಕೆ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಮೈಸೂರು ಪಟ್ಟಣ ಗೊತ್ತಿದೆ. ನಾವೀಗ ಚಿಕ್ಕಬಳ್ಳಾಪುರ ಪ್ರಾಂತ್ಯದಲ್ಲಿದ್ದೀವಿ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ಎಲ್ಲರೂ ಮೈಸೂರು ನೋಡಿದ್ದೀರಲ್ಲ? ಮೈಸೂರು ಗೊತ್ತಾ ಎಲ್ಲರಿಗೂ? ಮೈಸೂರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ, KSRTC bus stand. ಬಸ್ಸಲ್ಲಿ ಹೋದವರು ಆ ಬಸ್ ಸ್ಟ್ಯಾಂಡಲ್ಲಿ ಇಳೀತಾರೆ, ರೈಲ್ವೆ ಸ್ಟೇಷನ್ ಹೋದವರು ರೈಲ್ವೆ ಸ್ಟೇಷನ್ ಇಳೀತಾರೆ. ಆ ಒಂದು ಮೈಸೂರು ಬಸ್ ಸ್ಟ್ಯಾಂಡ್ಗೆ ಒಂದು ಹೆಸರಿದೆ, KSRTC bus ಸ್ಟ್ಯಾಂಡ್ಗೆ. ಯಾರು ಗೆಸ್ ಮಾಡ್ತಾರೆ ಏನು ಹೆಸರಿದೆ? ಸಬರ್ ಸ್ಟ್ಯಾಂಡ್ ಅಂತಾರೆ. ನನಗೊಬ್ಬ ಸ್ನೇಹಿತ ಇದ್ದಾನೆ. ಆ ಸ್ನೇಹಿತ ನಾನು ನೋಡೋದಕ್ಕೆ ಒಂದ್ಸಲ ಮೈಸೂರಿಗೆ ಹೋಗಿದ್ದೆ. ಅವನ ಅಡ್ರೆಸ್ ಕೊಟ್ಟ, ಸಬರ್ ಸ್ಟ್ಯಾಂಡ್ ಹತ್ರ ಬಂದ್ಬಿಡು. ನಾನು ಟ್ರೈನಲ್ಲಿ ಹೋಗಿದ್ದೆ. ಟ್ರೈನಲ್ಲಿ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಂದ್ರೆ ಆಟೋ ಹಿಡಿಬೇಕು. ಆಟೋದವ್ರಿಗೆ ಹೇಳ್ಬಿಡು ಸಬರ್ ಸ್ಟ್ಯಾಂಡ್ ಅಂದರೆ ತಂದು ಬಿಟ್ಬಿಡ್ತಾರೆ. ಅವನು ಸಬರ್ ಸ್ಟ್ಯಾಂಡ್ ಅಂತ ಹೇಳ್ದೆ, ಸಬರ್ ಸ್ಟ್ಯಾಂಡ್ ಅಂತ ತಗೊಂಡೋಗಿ ಬಿಟ್ಟ. ನನಗೆ ಅರ್ಥ ಆಗಿಲ್ಲ, ಇದೇನು ಸಬರ್ ಸ್ಟ್ಯಾಂಡ್ ಅಂತ ಹೆಸರಿಟ್ಕೊಂಡಿದ್ದಾರೆ ಅಂದರೆ. ಮೋಸ್ಟ್ಲಿ ಸಾಬೀರ್ ಅಂತ ಯಾರು ಇರ್ತಾರೆ, ಮೈಸೂರಲ್ಲಿ ಮುಸ್ಲಿಮ್ಸ್ ತುಂಬ ಇದ್ದಾರಲ್ಲ, ಸಾಬೀರ್ ಅಂತ ಇರೋದನ್ನ ಸಬರ್ ಮಾಡಿಬಿಟ್ಟಿದ್ದಾರೇನೋ, ಅಥವಾ ಶಬೀರ್ ಅಂತ ಇರೋದನ್ನ ಸಬರ್ ಮಾಡಿದಾರೇನೋ ಅಂತ ಅನ್ಕೊಂಡೆ. ಆಡು ಭಾಷೆಯಲ್ಲಿ ಚೇಂಜ್ ಆಗುತ್ತಲ್ಲ. ಹೀಗೆ ಇದು 25 ವರ್ಷಗಳಿಂದ ನಡೀತಾ ಇದೆ, ಸಬರ್ ಸ್ಟ್ಯಾಂಡ್ ಸಬರ್ ಸ್ಟ್ಯಾಂಡ್ ಅಂತ. ನಾನು ಸ್ವಲ್ಪ ಏನಿದು ಸಬರ್ ಸ್ಟ್ಯಾಂಡ್ ಅಂತ ನಮ್ಮ ಸ್ನೇಹಿತರು ಇನ್ನೊಬ್ರು ಇದ್ದಾರಲ್ಲಿ, ಇನ್ಸ್ಪೆಕ್ಟರ್ ಒಬ್ಬರು, ಅಲ್ಲೇ ನಜರ್ಬಾದ್ ಸ್ಟೇಷನ್ ವರ್ಕ್ ಮಾಡ್ತಾರೆ. ಅವ್ರನ್ನ ಕೇಳಿದೆ, ಏನಿದು ಸಬರ್ ಸ್ಟ್ಯಾಂಡ್ ಅಂತ ಕರೀತಾರಲ್ಲ ಅಂತ. ಸರ್, ವಿಜಯ್ ಸರ್, ಅದು ಸಬರ್ ಸ್ಟ್ಯಾಂಡ್ ಅಲ್ಲ, sub urban bus stand ಅಂತ ಅದ್ರ ಹೆಸರು. ಸಬ್ ಅರ್ಬನ್ ಅಂದರೆ ಉಪನಗರ ಅಂತ. ಸಬ್ ಅರ್ಬನ್ ಹೋಗಿ ಏನಾಗಿದೆ? ಸಬರ್ ಆಗೋಗಿದೆ. ಅದು 25 ವರ್ಷಗಳಿಂದ ಎಲ್ಲ ವಿದ್ಯಾವಂತರು, ಬಸ್ಸಲ್ಲಿ ಹೋಗೋರು, ಟ್ರೈನಲ್ಲಿ ಹೋಗೋರು, ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಮೇಧಾವಿಗಳು ಕೂಡ ಹೀಗೆ ಕರೀತಾರೆ. ಕರೆದ ಅಭ್ಯಾಸ ಆಗಿದೆ. ಸಬ್ ಅರ್ಬನ್ ಅನ್ನೋದು ಅಪಾರ್ಥದಿಂದ ಏನಾಗಿದೆ? ಸಬರ್ ಸ್ಟ್ಯಾಂಡ್ ಆಗಿದೆ. ಏನಕ್ಕೆ ಇದು ಉದಾಹರಣೆ ನಾನು ಕೊಡ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಈ ಥರ ಕಾಂಟೆಕ್ಸ್ಟ್ ಸ್ಪಷ್ಟತೆ ಇಲ್ಲದ ಕಾರಣ, ಭಾಷಾ ಸ್ಪಷ್ಟತೆ ಹಾಗೂ ನಾವು ಏನು ಅರ್ಥ ಮಾಡ್ಕೊಳ್ತಿದ್ದೀವಿ ಭಾವ, ಆ ಭಾವಾರ್ಥ ತಪ್ಪಾಗಿ ಕಾಂಟೆಕ್ಸ್ಟೇ ತಪ್ಪಾಗೋಗಿ ಅಪಾರ್ಥ ಮಾಡ್ಕೊಳ್ತಾ ಇದ್ದಾರೆ. ಇವತ್ತೊಂದು ದಿನದಲ್ಲಿ ಏನು ವಾಟ್ಸಪ್ ಯೂನಿವರ್ಸಿಟಿ ಅಂತ ಕರಿತೀವಿ, ಸೋಷಿಯಲ್ ಮೀಡಿಯಾನಲ್ಲಿ ಯಾವುದೇ ಒಂದು ಸಬ್ಜೆಕ್ಟ್ನ ಟ್ರೋಲ್ ಮಾಡಿ ಅವರವರಿಗೆ ಭಾವಕ್ಕೆ ತಕ್ಕಂತೆ ಹೇಳ್ತಾ ಇದ್ದಾರೆ. ಬಟ್ ಸ್ಟೇಟ್ಮೆಂಟ್ ಯಾರ್ದು? ದೈವಗ್ರಂಥದಲ್ಲಿರ್ತಕ್ಕಂಥ ಸ್ಟೇಟ್ಮೆಂಟ್ ಯಾರ್ದು?
ತಂದೆಯಾದ ದೇವರು ಬರ್ಸಿಕೊಟ್ಟಂಥ ಗ್ರಂಥ ತಾನೇ ಅದು. ಪರಿಶುದ್ಧಾತ್ಮ ಸಹಾಯದಿಂದ ಒಬ್ಬೊಬ್ಬ ಗ್ರಂಥಕರ್ತನು ಬರ್ದಿರ್ತಕ್ಕಂಥ ವಚನಗಳದು. ಅದು ಹೇಗೆ ಬೇರೆಯವರಿಗೆ ಬೇರೆ ಬೇರೆ ರೀತಿ ಅರ್ಥ ಆಗುತ್ತೆ? ಕಾಂಟೆಕ್ಸ್ಟ್ ಹೇಗೆ ಬೇರೆ ಬೇರೆ ಆಗುತ್ತೆ? ಒಬ್ಬರು ಹೇಳ್ತಾರೆ ಜನ್ಮ ಪಾಪ ಇದೆ, ಒಬ್ಬರು ಹೇಳ್ತಾರೆ ಜನ್ಮ ಪಾಪ ಇಲ್ಲ, ಒಬ್ಬರು ಹೇಳ್ತಾರೆ ತ್ರಿತತ್ವ ಟ್ರಿನಿಟಿ, ಮೂರು ದೇವರುಗಳು ಇದ್ದಾರೆ, ಇನ್ನೊಬ್ರು ಹೇಳ್ತಾರೆ ಇಲ್ಲ ಒಬ್ಬರೇ ದೇವರುಗಳು ಇದ್ದಾರೆ. ಹೇಗೆ ಬೇರೆ ಬೇರೆ ಆಗುತ್ತೆ? ಸ್ಟೇಟ್ಮೆಂಟ್ ಒಂದೇ ತಾನೆ. ಈ ಭೂಮಿ ಮೇಲೆ ಯಾವುದೇ ಡಿಗ್ರಿ ತಗೊಳ್ಳಿ, ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ, ಒಬ್ಬ ಫಾರ್ ಎಕ್ಸಾಂಪಲ್ ಒಬ್ಬ ಡಾಕ್ಟ್ರು, MBBS ಅಥವಾ MD ಮಾಡಿರ್ತಕ್ಕಂಥ ಡಾಕ್ಟ್ರು, ಯಾವುದೇ ಒಂದು ರೋಗಿನ ಅವನು ಟೆಸ್ಟ್ ಮಾಡಬೇಕು ಅಂದರೆ ಪ್ರೊಸೀಜರ್ ಸೇಮ್ ತಾನೆ. ಮೊದಲು ನೋಡ್ತಾರೆ, ಬ್ಲಡ್ ರಿಪೋರ್ಟ್ ತಗೊಳ್ತಾರೆ, ಬ್ಲಡ್ ರಿಪೋರ್ಟ್ ಬಂದಿದ ತಕ್ಷಣ ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ, ಸ್ಕ್ಯಾನಿಂಗ್ ಮಾಡ್ತಾರೆ, ಪ್ರೊಸೀಜರ್ ಸೇಮ್. ಯಾವುದೇ ಒಂದು ಫಾರ್ಮುಲಾ, ನಾವು ಇಂಜಿನಿಯರಿಂಗ್ ಎಲ್ಲ ಓದಿರ್ತೀವಿ, ಇಂಜಿನಿಯರಿಂಗಲ್ಲಿ ಸುಮಾರು ಫಾರ್ಮುಲಾಗಳಿದೆ. ಈ father of genetics Gregor Mendel ಅಂತ ನೋಡಿ, ಅವ್ರು ಕೊಟ್ಟಂಥ ಆ ಸ್ಟೇಟ್ಮೆಂಟ್ ಇವತ್ತಿನವರೆಗೂ ಅದು ಆ ಜೆನೆಟಿಕ್ಸ್ ಚೇಂಜ್ ಆಗಿಲ್ಲ. ಅದೇ ತಂದೆಯಾದ ದೇವರು ಬರ್ಸಿಕೊಟ್ಟಂಥ ಗ್ರಂಥದಲ್ಲಿರ್ತಕ್ಕಂಥ ಮಾತುಗಳನ್ನ ಬೇರೆ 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 ರೀತಿಯಾಗಿ ಪ್ರವಚನ ಆಗ್ತಾ ಇದೆ ಅಪಾರ್ಥದಿಂದ. ಯಾಕೆ? ನಾವು ಎಷ್ಟೋ ಸ್ಟೇಟ್ಮೆಂಟ್ ನೋಡಿ, ಒಬ್ಬ ವಿಜ್ಞಾನಿ, ಒಬ್ಬ ಶಾಸ್ತ್ರಿ, ಒಬ್ಬ ವಿದ್ವಾಂಸ ಈ ಪ್ರಕೃತಿಯನ್ನು ನೋಡಿ, ಈ ಪ್ರಕೃತಿಯನ್ನು ಕಲಿತು, ಪ್ರಕೃತಿಯನ್ನು ನೋಡಿ ತಾನೇ ಸ್ಟೇಟ್ಮೆಂಟ್ ಕೊಡ್ತಿದ್ದಾನೆ. ಯಾವುದೇ ಸ್ಟೇಟ್ಮೆಂಟ್ ಆಗಲಿ, ಯಾವುದೇ ಒಂದು ಫಾರ್ಮುಲಾ ಆಗಲಿ. ಉದಾಹರಣೆಗೆ ನ್ಯೂಟನ್ಸ್ ಲಾ ನಿಮಗೆಲ್ಲ ಗೊತ್ತಿದೆ. ನ್ಯೂಟನ್ಸ್ ಲಾ ಏನು ಹೇಳುತ್ತೆ? ಫಸ್ಟ್ ನ್ಯೂಟನ್ಸ್ ಲಾ ಏನು ಹೇಳುತ್ತೆ? Moment of inertia. ಅವನು ಯಾವಾಗ ಆ ಸ್ಟೇಟ್ಮೆಂಟ್ ಮೊಮೆಂಟ್ ಆಫ್ ಇನರ್ಷಿಯಾ ಕೊಟ್ಟನೋ ಇವತ್ತಿನವರೆಗೂ ಎಲ್ಲ ಕಾಲೇಜುಗಳಲ್ಲಿ ಪ್ರಪಂಚದಾದ್ಯಂತ, ಬರೀ ಇಂಡಿಯಾ ಮಾತ್ರ ಅಲ್ಲ, ಆ ಮೊಮೆಂಟ್ ಆಫ್ ಇನರ್ಷಿಯಾ ಒಂದೇ formula, Newton's first law. Second law ಏನು? F is equal to ma ಅಂತೀವಿ, ಫೋರ್ಸ್ ಮಾಸ್ ಆಕ್ಸಲರೇಷನ್. ಇಂಡಿಯಾನಲ್ಲಿದ್ದರೂ ಅದೇ ಫಾರ್ಮುಲಾ, ಅಮೆರಿಕನಲ್ಲಿದ್ದರೂ ಅದೇ ಫಾರ್ಮುಲಾ. ಅದೇ ನಮ್ಮ ಬೈಬಲ್ ಗ್ರಂಥದಲ್ಲಿ ಇರ್ತಕ್ಕಂಥ ವಾಕ್ಯ ಸಭೆಯಿಂದ ಸಭೆಗೆ ಬೇರೆ ಆಗ್ತಾ ಇದೆ. ಎಷ್ಟೊಂದು ವ್ಯಾಖ್ಯಾನಗಳು, ಎಷ್ಟೊಂದು ಕಾಮೆಂಟ್ಸ್ಗಳು, ಒಂದೇ ಒಂದು ಮಾತು ವಕ್ರೀಕರಿಸಿ, ಒಂದೇ ಒಂದು ವಾಕ್ಯನ ವಕ್ರೀಕರಿಸಿ ತಮಗೆ ಬೇಕಾದಂಥ, ನನಗೆ ಅನುಕೂಲವಾದಂಥ ರೆಫರೆನ್ಸ್ಗಳನ್ನ ತೋರಿಸಿ ಇವತ್ತು ಎಷ್ಟೊಂದು ಜನ ಪಾಠಗಳನ್ನ ಮಾಡ್ತಿದ್ದಾರೆ. ಎಲ್ಲಿ? ಸೋಷಿಯಲ್ ಮೀಡಿಯಾನಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು. ಇವತ್ತು ಸೋಷಿಯಲ್ ಮೀಡಿಯಾ ತಾನೇ ಎಲ್ಲರೂ ನೋಡ್ತಿದ್ದಾರೆ, ಎಲ್ಲ ಕೈಲಿ ಏನಿದೆ? ಮೊಬೈಲ್ ಇದೆ. ಅವ್ರೇನು ಹೇಳ್ತಾರೆ, ಇವ್ರೇನು ಹೇಳ್ತಾರೆ, ಬಟ್ ಯಾರು ತಮ್ಮನ್ನ ತಾವು ಪ್ರಶ್ನೆ ಮಾಡ್ಕೊಳ್ತಾ ಇಲ್ಲ. ನಾನೇನು ಕಲ್ತಿದ್ದೀನಿ ಈ 66 ಪುಸ್ತಕದಲ್ಲಿ? ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾರಲ್ಲ, ಮತ್ತಾಯನು ಬರೆದ ಸುವಾರ್ತೆ ಓದೋಣ, ಅದು 7ನೇ ಅಧ್ಯಾಯ. ಮತ್ತಾಯನು ಬರೆದ ಸುವಾರ್ತೆ 7ನೇ ಅಧ್ಯಾಯ 5ನೇ ವಚನ, ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 5ನೇ ವಚನ. ಯಾವ್ದು ರೆಫರೆನ್ಸ್ ಸ್ವಲ್ಪ ಜೋರಾಗಿ ಓದಿ ಕನ್ನಡದಲ್ಲಿ.
ಕಪಟಿಯೇ, ಮೊದಲು ನಿನ್ನ ಕಣ್ಣಿನೊಳಗಿಂದ
ಕಪಟಿಯೇ, ಮೊದಲು ನಿನ್ನ ಕಣ್ಣಿನೊಳಗಿಂದ ತೊಲೆಯನ್ನು ತೆಗೆದು ಹಾಕಿಕೋ, ಆಮೇಲೆ ನಿನ್ನ ಸಹೋದರನ
ತೊಲೆಯನ್ನು ತೆಗೆದು ಹಾಕಿಕೋ, ಆಮೇಲೆ ನಿನ್ನ ಸಹೋದರನ ಕಣ್ಣಿನೊಳಗಿಂದ ರವೆಯನ್ನು ತೆಗೆಯುವುದಕ್ಕೆ
ಕಣ್ಣಿನೊಳಗಿಂದ ರವೆಯನ್ನು ತೆಗೆಯುವುದಕ್ಕೆ ಚೆನ್ನಾಗಿ ಕಾಣಿಸುವುದು.
ಚೆನ್ನಾಗಿ ಕಾಣಿಸುವುದು.
ಹಾಗೆ ಓದಿ, ಮೈಕ್ ಬೇಡ ಅನ್ಸುತ್ತೆ. ಕಪಟಿಯೇ, ಮೊದಲು ನಿನ್ನ ಕಣ್ಣಿನೊಳಗಿಂದ ತೊಲೆಯನ್ನು ತೆಗೆದು ಹಾಕಿಕೋ, ಆಮೇಲೆ ನಿನ್ನ ಸಹೋದರನ ಕಣ್ಣಿನೊಳಗಿಂದ ರವೆಯನ್ನು ತೆಗೆಯುವುದಕ್ಕೆ ಚೆನ್ನಾಗಿ ನಿನಗೆ ಕಾಣಿಸುತ್ತೆ. ದೊಡ್ಡ ತೊಲೆಯಿಂದ ನಿನ್ನ ಕಣ್ಣು ಮುಚ್ಕೊಂಡ್ಬಿಟ್ಟಿದೆ. ಕಣ್ಣಂದ್ರೆ ಈ ಕಣ್ಣಲ್ಲ, ಯಾವ ಕಣ್ಣು? ಮನೋನೇತ್ರ ಅಂತ ಒಂದಿದೆ ನಮ್ಮಲ್ಲಿ. ಮನೋನೇತ್ರಕ್ಕೆ ಕ್ಯಾಟ್ರಾಕ್ಟ್ I ಅಂತ ಕರಿತೀವಿ. ಪೊರೆ ಇದೆ. ಆ ಪೊರೆನ ಫಸ್ಟು ಲೇಸರ್ ಆಪರೇಷನ್ ಮೂಲಕನೋ ಯಾವುದೊಂದು ಆಪರೇಷನ್ ಮೂಲಕನೋ ತೆಗಿ ಅಂದ್ರೆ ಯಾವ ಭಾವ ಬರುತ್ತಿದ್ದು? ಹೋಗಿ ಮನೋನೇತ್ರಕ್ಕೆ ಲೇಸರ್ ಆಪರೇಷನ್ ಮಾಡೋಕ್ಕಾಗುತ್ತಾ? ವಾಕ್ಯವೆಂಬ ಜಲ ಸ್ನಾನದಿಂದ ನೀನು ಮೊದಲು ನಿನ್ನ ಹೃದಯನ ತೊಳೆದುಕೋ, ಆಮೇಲೆ ನಿನ್ನ ಕಣ್ಣು ಚೆನ್ನಾಗಿ ಕಾಣುತ್ತೆ. ಆಗ ಬೇರೆಯವರ ಕಣ್ಣಲ್ಲಿರ್ತಕ್ಕಂಥ ಸಣ್ಣ ಧೂಳು, ಸಣ್ಣ ರವೆ ನಿನಗೆ ಕಣ್ಣು ಚೆನ್ನಾಗಿ ಕಾಣುತ್ತೆ. ಎಷ್ಟು ಅತ್ಯುತ್ತಮವಾದ ಮಾತು ನೋಡ್ರಿ. ಹಾಗಾಗಿ ನ್ಯೂಟನ್ಸ್ ಫಸ್ಟ್ ಲಾ ಹೇಗಿದೆಯೋ, ನ್ಯೂಟನ್ಸ್ ಸೆಕೆಂಡ್ ಲಾ ಹೇಗಿದೆಯೋ, ನ್ಯೂಟನ್ಸ್ ಥರ್ಡ್ ಲಾ ಇನ್ನೂ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ನ್ಯೂಟನ್ಸ್ ಥರ್ಡ್ ಲಾ ಏನು ಹೇಳಿ? For every action there is an equal and opposite reaction. ನೀನೊಂದು ಬಾಲ್ನ ಎಷ್ಟು ಫೋರ್ಸ್ ಆಗಿ ನೀನು ಒಂದು ಟೆನ್ನಿಸ್ ಬಾಲ್ನ ಹೊಡಿತೀಯೋ ಅಷ್ಟು ಫೋರ್ಸ್ ಆಗಿ ಏನಾಗುತ್ತೆ, ಅದು ರಿಟರ್ನ್ ನಿನಗೆ ಬರುತ್ತೆ. ಇದೊಂದು ಈಕ್ವೇಶನ್ ಕೊಟ್ಟಂತ ನ್ಯೂಟನ್ ಇವತ್ತಿನವರೆಗೂ ಆ ಈಕ್ವೇಶನ್ ಫಾಲೋ ಮಾಡ್ತಿದ್ದಾರಾ? ಇದು ಮಾತ್ರ ಅಲ್ಲ, ಕ್ವಾಡ್ರಾಟಿಕ್ ಈಕ್ವೇಶನ್ಸ್ ಇರ್ಬೋದು, A plus B whole square formula ಇರ್ಬೋದು, ಸಿಂಪ್ಸನ್ಸ್ ರೂಲ್ಸ್ ಇರ್ಬೋದು, ಆರ್ಕಿಮಿಡಿಸ್ ಪ್ರಿನ್ಸಿಪಲ್ಸ್ ಇರ್ಬೋದು, ಕಾನಿಸ್ ಥೀರಮ್ ಇರ್ಬೋದು. ಯಾವ್ಯಾವ ಮನುಷ್ಯರು ಒಂದೊಂದು ಥೀರಮ್ನ ಒಂದು ಫಾರ್ಮುಲಾನ ಒಂದು ಸ್ಟೇಟ್ಮೆಂಟ್ ಆಗಿ ಬರ್ಕೊಟ್ಟಿದ್ದಾರೋ, ಫಿಸಿಕ್ಸಲ್ಲಾಗಲಿ, ಬಯಾಲಜಿನಲ್ಲಾಗಲಿ, ಕೆಮಿಸ್ಟ್ರಿನಲ್ಲಾಗಲಿ, ಅದು ಇವತ್ತಿನವರೆಗೂ ಚೇಂಜ್ ಆಗಿಲ್ಲ. ದೇವ್ರ ವಾಕ್ಯ ಮಾತ್ರ ಏನಾಗ್ತಿದೆ? ತಾರುಮಾರಾಗ್ತಾ ಇದೆ. ಹೇಗೆ ಸಬರ್ ಸ್ಟ್ಯಾಂಡ್ ಆಗಿದೆ, ಸಬ್ ಅರ್ಬನ್ ಅನ್ನೋ ಸ್ಟ್ಯಾಂಡನ್ನ ಸಬರ್ ಸ್ಟ್ಯಾಂಡ್ ಅಂತ ಹೆಂಗ್ ಮಾಡ್ಕೊಂಡಿದ್ದಾರೆ ಜನ. ಇವತ್ತು ಜನಗಳು ಅವ್ರಿಗೆ ಬೇಕಾದಂಗೆ ಅರ್ಥ ಮಾಡ್ಕೊಳ್ತಿದ್ದಾರೆ. ಇದು ನಾನು ಹೇಳ್ತಿರೋ ಮಾತಲ್ಲ. ಎಷ್ಟು ಜನ ಬದಲಾಗಿದ್ದೀವಿ ನಾವು. ಯಾಕೆ ಮತ್ತು ಇಷ್ಟೊಂದು ಸಭೆಗಳು, ಇಷ್ಟೊಂದು ಸೋಷಿಯಲ್ ಮೀಡಿಯಾನಲ್ಲಿ ಒಂದು ಮಾತಿಗೆ, ಎರಡು ಮಾತಿಗೆ, ಮೂರು ಮಾತಿಗೆ ಏನಕ್ಕೆ ಅಷ್ಟೊಂದು ಕಾಮೆಂಟ್ಸು? ನನ್ನ ಕೆಲಸ ಏನು? ಸೋಷಿಯಲ್ ಮೀಡಿಯಾನಲ್ಲಿ ಹೋಗಿ ಅವರೇನು ಹೇಳಿದ್ರು ಇವರೇನು ಹೇಳಿದ್ರು ಅಂತ ನೋಡೋದ? ನನ್ನ ಡೆವಲಪ್ಮೆಂಟ್, ನನ್ನ ಕುಟುಂಬ, ನನ್ನ ಕುಟುಂಬ ಅಭಿವೃದ್ಧಿ, ನನ್ನ ಸಭೆಯ ಅಭಿವೃದ್ಧಿ, ರಕ್ಷಣೆ ಅಭಿವೃದ್ಧಿ, ಸುವಾರ್ತೆ ಅಭಿವೃದ್ಧಿ, ಯಾವ್ದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬೇಕಾಗಿದೆ? ನೋಡಿ, ನನ್ನ ಮಾತುಗಳನ್ನು ನೀವು ತಲೆ ಕೆಳಗು ಮಾಡಿದ್ದೀರಷ್ಟೇ.
ನೋಡಿ, ಒಬ್ಬೊಬ್ರು ಒಂದೊಂದು ಕಾಂಟೆಕ್ಸ್ಟಲ್ಲಿ ಹೇಳ್ತಾ ಇರ್ತಾರೆ. ಒಂದು ಪದಕ್ಕೆ ಸಾವಿರಾರು ಅರ್ಥಗಳಿರುತ್ತೆ, ನೂರಾರು ಅರ್ಥಗಳಿರುತ್ತೆ. ಉದಾಹರಣೆಗೆ ಒಂದು ಪದ ತಗೊಳ್ಳೋಣ, ಸೆಲ್ ಅಂತ ಪದ ತಗೊಳ್ಳೋಣ. ಸೆಲ್ ಅನ್ನೋ ಪದನ ನಾವೊಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ? ಸೆಲ್ ಅಂದರೆ ಅವನ್ನ ಸೆಲ್ಲಲ್ಲಿ ಹಾಕಿದ್ದೀವಿ ಅಂತ.
Disconnected.
ಅದೇ ಒಂದು ಸೆಲ್ ಒಂದು ಮೊಬೈಲ್ ಎಲೆಕ್ಟ್ರಾನಿಕ್ಸ್ ಅಂಗಡಿನಲ್ಲಿ ಹೋಗಿ ಕೇಳಿದ್ರೆ ಆ ಸೆಲ್ಗೆ ಏನಂತ ಹೇಳ್ತಾರೆ? ಮೊಬೈಲ್ ಅಂತ ಕೇಳ್ತಾರೆ. ಎಲೆಕ್ಟ್ರಾನಿಕ್ಸ್ ಅಂಗಡಿಗೆ ಹೋದ್ರೆ ಆ ಸೆಲ್ಗೆ ಬ್ಯಾಟ್ರಿ ಅಂತಾರೆ. ಇನ್ನು ಎಷ್ಟೊಂದು ನಮ್ಮ ಬ್ಲಡ್ ಪಾರ್ಟಿಕಲ್ ಏನಂತ ಕರೀತಾರೆ? ರೆಡ್ ಬ್ಲಡ್ ಸೆಲ್ಸ್ ಅಂತ. ನೋಡಿ, ಒಂದು ಸೆಲ್, CELL, cell ಅನ್ನೋ ಪದ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೋ ಆ ಡಿಪಾರ್ಟ್ಮೆಂಟ್ ಅವರಿಗೆ ಆ ರೀತಿ ಭಾಸ ಆಗುತ್ತೆ. ಅನ್ಯ ಸಹೋದರರು ಪ್ರೀತಿಯಿಂದ ಕರೀತಾ ಇದ್ದೀವಿ, ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸು. 5:22 ಅಥವಾ 6:22 ಇರುತ್ತೆ, ನೀವು ಓದ್ಕೊಳ್ಳಿ. ಆತ್ಮ ಸಂಬಂಧವಾದ ಕ್ರಿಯೆಗಳು ಯಾವ ರೀತಿ ಇರುತ್ತೆ, ಶರೀರ ಭಾವದ ಕ್ರಿಯೆಗಳು ಯಾವ ರೀತಿ ಇರುತ್ತೆ. ಗ್ರೀಕಲ್ಲಿ ಒಂದು ವರ್ಡ್ ಇದೆ, ಲೋಗೋಸ್ ಅಂತ, LOGOS, logos. ಅದಕ್ಕೆ ಅರ್ಥ ಏನ್ ಗೊತ್ತಾ? ವಾಕ್ಯ. ಅದಕ್ಕೆ ಇನ್ನೊಂದು ಸಮಾನಾರ್ಥ ಅರ್ಥ ಏನ್ ಗೊತ್ತಾ? ಪರ್ಪಸ್. ಇನ್ನೊಂದು ಸಮಾನಾರ್ಥಕ ಅರ್ಥ ರೀಸನ್, ಕಾರಣಕರ್ತ, ಉದ್ದೇಶಕರ್ತ, ವಾಕ್ಯವೆಂಬುವನು, ಲೋಗೋಸ್. ಇವೆಲ್ಲ ಸ್ಟಡಿ ಬೈಬಲಲ್ಲಿದೆ. ಹಿಬ್ರಿ ಕಲಿಬೇಕಾ? ಹಿಬ್ರಿ ಕಲಿಬೋದು. ಬಟ್ ನಮ್ಮ ಕನ್ನಡದಲ್ಲೇ ನನಗೆ ಗ್ರಹಿಸೋಕ್ಕಾಗ್ತಾ ಇಲ್ವಲ್ಲ. ನನ್ನ ಮಾತೃ ಭಾಷೆ ಕನ್ನಡ ನನಗೆ ಸರಿಯಾಗಿ ಅರ್ಥ ಮಾಡ್ಕೊಳಕ್ ಆಗ್ತಿರ್ಬೇಕಾದ್ರೆ ನಾನು ಯಾವಾಗ ಜರ್ಮನ್ ಕಲೀಲಿ, ಯಾವಾಗ ಗ್ರೀಕ್ ಕಲೀಲಿ, ಯಾವಾಗ ಹಿಬ್ರಿ ಕಲೀಲಿ? ಗೋಡೆಗಳು ಸಾಕ್ಷಿ ಹೇಳ್ಬಿಡುತ್ತೆ, ಈ ಪ್ರಕೃತಿ ಸಾಕ್ಷಿ ಹೇಳುತ್ತೆ. ನಾವು ಮಾಡಿದಂಥ ಕರ್ಮಗಳನ್ನ, ನಾವು ಕೇಳಿದಂಥ ಹೇಳಿದಂಥ ಮಾತುಗಳನ್ನ, ಹಿಂದೆ ಮಾಡುವಂಥ ಮಾತುಗಳನ್ನ, ಮುಂದೆ ಮಾತಾಡುವಂಥ ಮಾತುಗಳನ್ನ, ಒಳಗಡೆನೇ ಗೊಣಗುವಂಥ ಮಾತುಗಳನ್ನ, ಇದೆಲ್ಲ ಎಲ್ಲಿಂದ ಉಂಟಾಗುತ್ತೆ ಗೊತ್ತಾ? ನಿನ್ನಲ್ಲಿ ಮನೋನೇತ್ರ ಮಬ್ಬಾಗಿದೆ, ನಿನ್ನ ಕಣ್ಣಿಗೆ ನಿಜವಾದ ವಾಕ್ಯ ಕಾಣಿಸ್ತಾ ಇಲ್ಲ ಅಷ್ಟೇ. ಅದನ್ನ ಹೇಳಿದ್ದು ಅಪಾರ್ಥ. ನೀನು ಸಬ್ ಅರ್ಬನ್ ಅನ್ನೋದನ್ನ ಸಬರ್ ಮಾಡ್ಕೊಂಡಿದ್ಯಾ, ಅದು ನಿನ್ನ ತಪ್ಪು. ಅಲ್ಲಿ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ ಸಬ್ ಅರ್ಬನ್ ಅಂತ, ಅದನ್ನ ಓದಕ್ಕೂ ನನಗೆ ತಾಳ್ಮೆ ಇಲ್ವಾ? ಬಸ್ ಇಳಿದ್ಬಿಟ್ಟು ಹಂಗೆ ಹೋಗ್ತಾ ಇರ್ತೀವಿ ಆಟೋ ಹತ್ಕೊಂಡು, ಯಾವ ಬಸ್ ಸ್ಟ್ಯಾಂಡ್ ಇದು ಸಬ್ ಅರ್ಬನ್ ಅಂತ ಓದಕ್ಕೆ ತಾಳ್ಮೆ ಇಲ್ವಾ ನಮಗೆ? ಬೈಬಲ್ ಗ್ರಂಥ ಇದೆ, ಓದೋದಕ್ಕೆ ತಾಳ್ಮೆ ಅಲ್ವಾ ನಮಗೆ? ಯಾಕೆ ನಾವು ವಾಟ್ಸಪ್ ಓಪನ್ ಮಾಡಿ ಎಲ್ಲಾರ್ದು ನೋಡ್ತಾ ಇರ್ತೀವಿ ಮೊಬೈಲ್ಗಳಲ್ಲಿ, ಅವನೇನು ಹೇಳ್ದ, ಇವನೇನು ಹೇಳ್ದ, ಇವನೇನು ಹೇಳ್ದ, ಬೈ ಸರಿಯಾಗಿ ಕೊಟ್ಟರು ಅವ್ರಿಗೆ, ಮಾಂಜ ಕೊಟ್ಟರು, ಮಾಂಜ ಅಂತೆ. ಈ ವರ್ಡ್ ಬರುತ್ತಾ ಕ್ರೈಸ್ತರಲ್ಲಿ? ಈ ವರ್ಡ್ ಉಪಯೋಗ ಮಾಡುವಂಥ ಮಾತು ಅದು, ಸರಿಯಾಗಿ ಮಾಂಜ ಕೊಟ್ಟರು ಅಂತ. ಪ್ರೀತಿಯ ಸಹೋದರ ಸಹೋದರರೇ, ಅರ್ಥ ಮಾಡ್ಕೊಳ್ಳಿ. ಗಲಾತ್ಯದವರಿಗೆ ಪತ್ರಿಕೆಯಲ್ಲಿ ಒಂದು ಮಾತಿದೆ, 5ನೇ ಅಧ್ಯಾಯ.
ಗರ್ವ, ಅಹಂಕಾರ ತುಂಬಿ ತುಳುಕ್ತದೆ. ಯಾಕೆ ಗೊತ್ತಾ? ನಮಗೆ ಪರಲೋಕ ಗೊತ್ತು, ಯೇಸು ಕ್ರಿಸ್ತ ಗೊತ್ತು, ತಂದೆಯ ದೇವರು ಗೊತ್ತು, ಪರಿಶುದ್ಧಾತ್ಮ ಗೊತ್ತು, ಹಾಡು ಗೊತ್ತು, ಪ್ರಾರ್ಥನೆ ಗೊತ್ತು. ಇನ್ನೇನು ಗೊತ್ತಾಗ್ಬೇಕ್ರಿ ನಮಗೆ? ನೀವೇನು ಹೇಳ್ಬಿಡ್ತೀರಾ ನಮಗೆ? ಮತ್ತೆ ಅಷ್ಟು ಹೇಳೋದಕ್ಕೆ ಏನಕ್ಕೆ ಬೇಕು 66 ಪುಸ್ತಕ? ನಾನು ಇಷ್ಟು ಹೇಳಿದ 5 ಲೈನ್ ಸಾಕಲ್ವಾ? ಯೇಸು ಗೊತ್ತು, ತಂದೆ ಗೊತ್ತು, ಪರಿಶುದ್ಧಾತ್ಮ ಗೊತ್ತು, ಹಾಡು ಗೊತ್ತು, ಪ್ರಾರ್ಥನೆ ಗೊತ್ತು, ಆಶೀರ್ವಾದ ಮಾಡೋ ಗೊತ್ತು. ಇನ್ನೇನಿದೆ ಬೈಬಲಲ್ಲಿ? ಅಷ್ಟೇ. ಅಷ್ಟಕ್ಕೆ 66 ಪುಸ್ತಕ ಯಾಕೆ ಬೇಕು? ಯಾಕೆ ಬೇಕು? ಹಳೆ ಒಡಂಬಡಿಕೆ ಬೇಡ ಅಂತಿದ್ರೆ ಹಳೆ ಒಡಂಬಡಿಕೆ ತೆಗೆದ್ಬಿಟ್ಟು ಬರೀ ಹೊಸ ಒಡಂಬಡಿಕೆ ಪ್ರಿಂಟ್ ಆಗ್ಬೋದಾಗಿತ್ತಲ್ಲ. ಹೊಸ ಒಡಂಬಡಿಕೆಗಳಲ್ಲಿ ಬರೀ ಸುವಾರ್ತೆ ಮಾತ್ರ ಇಟ್ಬಿಟ್ಟು ಪತ್ರಿಕೆಗಳೆಲ್ಲ ಎಗರಿಸ್ಬಿಡ್ಬೋದಾಗಿತ್ತಲ್ಲ, ಯಾಕೆ ಪ್ರಿಂಟ್ ಹಾಕಿದ್ರು ಮತ್ತೆ? ಪ್ರೀತಿಯ ಸಹೋದರ ಸಹೋದರ, ಅರ್ಥ ಮಾಡ್ಕೊಳ್ಳಿ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 15ನೇ ವಚನ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 15ನೇ ವಚನ. ಆದರೆ ನೀವು ಒಬ್ಬರನ್ನು ಏನ್ ಆದರೆ ಅಂದ್ರೆ ಏನ್ ಮೇಲ್ಗಡೆ ಓದ್ಕೊಂಡ್ಬರ್ತೀನಿ ಬ್ರದರ್, ಕ್ಷಮಿಸಿ, 13ನೇ ವಚನದಿಂದ ಓದ್ಕೊಂಡ್ಬರ್ತೀನಿ. ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಯಾವ ರೀತಿ ಸ್ವತಂತ್ರ? ನಿಮ್ ಇಷ್ಟ ಬಂದಂಗೆ ಬೋಧನೆ ಮಾಡಿ, ನಿಮ್ ಇಷ್ಟ ಬಂದಂಗೆ ಅಪಾರ್ಥ ಮಾಡ್ಕೊಂಡು ಹೇಳ್ತಾ ಹೋಗಿ ಅಂತಲ್ಲ. ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ, ಅಂಡರ್ಲೈನ್ that word, ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸು ಎಂಬ ಒಂದೇ ಮಾತಿನಲ್ಲಿ ಧರ್ಮಶಾಸ್ತ್ರವೆಲ್ಲ ಅಡಕವಾಗಿದೆ. ಆದರೆ ವಿಷಯ ಹೀಗಿರ್ಬೇಕಾದ್ರೆ ನೀವೆಲ್ಲರೂ ಏನ್ ಮಾಡ್ತಾ ಇದ್ದೀರಾ? ಆದರೆ ನೀವು ಒಬ್ಬರನ್ನೊಬ್ಬರು ಕಚ್ಚಿ ಹರ್ಕೊಂಡು ನುಂಗುವವರಾದರೆ ಒಬ್ಬರಿಂದೊಬ್ಬರು ನಾಶವಾದಿರಿ. ನೋಡಿರಿ, ಇವತ್ತು ವಾಟ್ಸಪ್ಪಲ್ಲಿ ಅದೇ ಆಗ್ತಿರೋದು, ಯೂಟ್ಯೂಬಲ್ಲಿ ಅದೇ ಆಗ್ತಾ ಇರೋದು. ಒಬ್ಬನಿಗೊಬ್ರು ವಿಡಿಯೋ, ಒಂದು TV, ಒಂದು ಕ್ಯಾಮರಾ, ಅದಕ್ಕೊಂದು ಯಾವುದೋ ಒಂದು 10,000 ರೂಪಾಯಿ ಮೊಬೈಲು ಇಟ್ಕೊಂಡು ನನಗೇನು ಬರುತ್ತೋ ಅದು ಹೇಳ್ಕೊಂಡು ಹೋಗೋದು. ಅವ್ನು ಹಿಂಗಂದ, ಇವ್ನು ಹಿಂಗ. ಇದೊಂದು ಎಂಟರ್ಟೈನ್ಮೆಂಟ್ ಆಗಿ ಇವತ್ತು ಅನ್ಯ ಜನಗಳು ಟಿವಿನಲ್ಲಿ ಹೆಂಗ್ ನೋಡ್ತಾರೆ ಎಂಟರ್ಟೈನ್ಮೆಂಟ್ ಆಗಿ ಸೀರಿಯಲ್ಸು, ನಾವೀಗ ಸೀರಿಯಲ್ ಥರ ನೋಡ್ತಾ ಇದ್ದೀವಿ. ಕರೆಕ್ಟಾ? ವಾಕ್ಯಗಳನ್ನ ಯಾರ್ಯಾರು ವಕ್ರೀಕರಿಸಿ ಮಾತಾಡ್ತಿದ್ದಾರೆ, ಆ ವಕ್ರೀಕರಿಸಿದಂಥ ಮಾತುಗಳಿಗೆ ಇವನೇನು ಉತ್ತರ ಕೊಡ್ತಿದ್ದಾನೆ, ನಾವು ಇವನ್ ಮಾತು ಇವನ್ ಸಭೆಗೆ ಹೋಗೋಣ, ಅವನ ಸಭೆಗೆ ಹೋಗೋಣ, ಇದು ತಪ್ಪು ತಪ್ಪು. ನಿಂದೇನು, ನಿನ್ನ ಕಣ್ಣಲ್ಲಿ ಏನಿದೆ? ಇಷ್ಟು ದೊಡ್ಡ ತೊಲೆ ಇದೆ. ಯಾಕೆ ಬೇರೆಯವ್ರ ಕಣ್ಣಲ್ಲಿ ನೋಡ್ತಿದ್ಯಾ? ಬೇರೆಯವ್ರ ಕಣ್ಣಲ್ಲಿ ರವೆ ನೋಡ್ಬೇಕಂದ್ರೂ ನಿನ್ನ ಕಣ್ಣು ಚೆನ್ನಾಗಿ ಕಾಣಿಸ್ಬೇಕಲ್ಲ, ನೀನೇ ಕುರುಡನಾಗಿದ್ಯಾ? ನೋಡಿ, ಒಬ್ಬರನ್ನೊಬ್ಬರು ನೋಡಿ, ಒಂದೊಂದು ಮಾತು ಹೇಗಿದೆ, ಒಬ್ಬರನ್ನೊಬ್ಬರು ಕಚ್ಚಿ ಅಂತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಕಚ್ತಾ ಇದ್ರೆ ಒಬ್ಬರನ್ನೊಬ್ಬರು ಹೆಂಗಿರುತ್ತೆ? ನಾಯಿಗಳ ನಾವು ಕಚ್ಚಕ್ಕೆ?
ನೋಡಿ, ಈ ಮಾತು ನಾನು ಹೇಳ್ತಿರೋದಲ್ಲ, ಅಪೊಸ್ತಲನಾದ ಪೌಲು ಗಲಾತ್ಯದವರಿಗೆ ಸಭೆಗೆ ಹೇಳ್ತಿದ್ದಾನೆ. ಒಬ್ಬರನ್ನೊಬ್ಬರು ಕಚ್ಚಿ ಹರಕೊಂಡು ನುಂಗುವವರಾದರೆ ಒಬ್ಬರಿಂದೊಬ್ಬರು ನಾಶವಾದಿರಿ ನೋಡಿರಿ. ಅರ್ಥ ಮಾಡ್ಕೊಳ್ಳಿ, ಯೇಸು ಕ್ರಿಸ್ತ ಅಂದ್ರೆ ಏನು ಪವರ್ಫುಲ್. ಅವನ ಮಾತುಗಳು ಯಾರ ಕೈಲೂ ಅರಗಿಸ್ಕೊಳಕ್ಕಾಗೋದಿಲ್ಲ. ಆ ಕಾಲದಲ್ಲೇ ಫರಿಸಾಯರು ಸದ್ದುಕಾಯರು ಸೈಲೆಂಟಾಗಿ ಹೊಟ್ಟೋಗ್ತಾರೆ. ಯೇಸು ಕ್ರಿಸ್ತ ಹೇಳೋ ಒಂದೊಂದು ಉತ್ತರಕ್ಕೆ ಅವ್ರಿಗೆ ಮಾತೇ ಇಲ್ಲದವರಾಗಿ ಸೈಲೆಂಟಾಗಿ ಹೊಟ್ಟೋಗ್ತಾರೆ. ಅಂತ ಶ್ರೇಷ್ಠವಾದ ಮಾತುಗಳಿಲ್ಲಿದೆ, ಯಾರು ಉತ್ತರ ಕೊಡೋಕ್ಕಾಗಲ್ಲ ಅಂತ ಕೌಂಟರ್ ಇದೆ ಇಲ್ಲಿ. ಶರೀರಧಾರಿಯಾಗಿದ್ದಾಗ ಮಾತಾಡಿದ ಮಾತು ಅದು ಯೇಸು ಸ್ವಾಮಿ ಅಂತಾರೆ ಸ್ವಲ್ಪ ಜನ. ಹಾಗೆ ಶರೀರಧಾರಿಯಾಗೇ ಇದ್ದುಬಿಟ್ಟು ನಾ ಯೇಸು ಸ್ವಾಮಿ ಸತ್ತು ಮರಣ ಸಮಾಧಿ ಪುನರುತ್ಥಾನ ಆಗ್ಲೇ ಇಲ್ವಾ? ಪುನರುತ್ಥಾನ ಆದ್ಮೇಲೆ 40 ದಿನ ಇರ್ಲಿಲ್ವಾ? ಆಗ ಅಕ್ಷಯವಾದ ಶರೀರನ ಪಡ್ಕೊಂಡ್ಲಿಲ್ವಾ? ಅಕ್ಷಯವಾದ ಶರೀರ ಇದ್ದಾಗ ಮಾತುಗಳು ಮಾತಾಡಿಲ್ವಾ? ಆಗ ಬೇರೆ ಮಾತು ಮಾತಾಡಿದ್ನ? ತಂದೆ ಅಲ್ಲ ನಾನೇ ಯೆಹೋವ ಅಂತ ಹೇಳ್ಬಿಟ್ರ? ಆಗ್ಲೂ ನನ್ನ ತಂದೆಯೂ ನಿಮ್ಮ ತಂದೆಯೂ. ಓದ್ಕೊಂಬೋಣ, ಮಾತು ಎಷ್ಟು ಬ್ಯೂಟಿಫುಲ್ ಇದೆ. ಯೋಹಾನು ಬರೆದ ಸುವಾರ್ತೆ 17ನೇ ಅಧ್ಯಾಯ, ಯೋಹಾನು ಬರೆದ ಸುವಾರ್ತೆ 17, ಮುಗಿಸ್ತೀನಿ, ಕೊನೆಯದು, ಕೊನೆ ವಚನ. ಯೋಹಾನು ಬರೆದ ಸುವಾರ್ತೆ 17ನೇ ಅಧ್ಯಾಯ 17 ಅಲ್ಲ ಅನ್ಸುತ್ತೆ ನೋಡಿ, 20ನೇ ಅಧ್ಯಾಯ 16ನೇ ವಚನ. 20ನೇ ಅಧ್ಯಾಯ 16ನೇ ವಚನ. ಯೇಸು ಆಕೆಗೆ ಮರಿಯಳೆ ಎಂದು ಹೇಳಿದನು. ಆಕೆ ತಿರುಗಿಕೊಂಡು ಇಬ್ರಿಯ ಮಾತಿನಲ್ಲಿ ರಬ್ಬೂನಿ ಎಂದಳು. ರಬ್ಬೂನಿ ಎಂದರೆ ಗುರುವೇ ಎಂದರ್ಥ. ಯೇಸು ಆಕೆಗೆ ನನ್ನನ್ನು ಹಿಡಿಯಬೇಡ, ಸ್ಟಾಪ್ ಮಾಡಿ ಸ್ಟಾಪ್, ನನ್ನನ್ನು ಹಿಡಿಯಬೇಡ. ಯಾವಾಗ ಹೇಳ್ತಿರೋ ಮಾತು? ಸಂದರ್ಭ ಅರ್ಥ ಆಗ್ತಿದೆ ನಿಮ್ಗಿದು? ಯೇಸು ಕ್ರಿಸ್ತನು ಯಾವಾಗ ಹೇಳ್ತಿರೋ ಮಾತಿದು? ಶರೀರಧಾರಿಯಾಗಿದ್ದಾಗ ಹೇಳ್ತಿರೋ ಮಾತ, ಅಕ್ಷಯವಾದ ಶರೀರ ಹೊಂದಿಕೊಂಡಾಗ ಹೇಳ್ತಿರೋಂಥ ಮಾತ? ಎಸ್ ಎಸ್, ಒಪ್ಕೊಳ್ತೀರಲ್ಲ? ಅಕ್ಷಯವಾದ ಶರೀರ ಅಂದ್ರೇನು? ಆ ಶರೀರ ಎಲ್ಲೂ ಬೇಕಾದ್ರೂ ಟ್ರಾವೆಲ್ ಮಾಡುತ್ತೆ, ಮೇಲ್ಗಡೆಯಿಂದ ಬಂದು ಹಾಗೆ ಇಳಿಯುತ್ತೆ. ತಿನ್ಬೇಕಾ, ಮೀನ್ ತಿನ್ಬೇಕಾ, ಆವಾಗ ನಮ್ಮ ಥರ ಶರೀರ ಹೊಂದ್ಕೊಳ್ಳುತ್ತೆ. ಮತ್ತೆ ಇಲ್ಲಿಂದ ಆಚೆ ಹೋಗ್ಬೇಕಾ, ಕಿಟಕಿ ಬಾಗಿಲೆಲ್ಲ ಕ್ಲೋಸ್ ಮಾಡಿದ್ರೆ ಆಚೆ ಹೋಗುತ್ತೆ. ಅಕ್ಷಯವಾದ ಶರೀರ ಅಂದ್ರೆ ಹೇಗೆ ಬೇಕಾದ್ರೂ ಮಾರ್ಪಾಡಾಗುತ್ತೆ. ಅಂದ್ರೆ ದೇವರು ಕೊಟ್ಟಂತ ಶರೀರ ತಾನೇ ಅದು. ದೇವರು ತಾನೇ ಎಬ್ಸಿದ್ದವ್ರನ್ನ ಮೂರನೇ ದಿನ, ಒಪ್ಕೊಳ್ತಿರಲ್ಲ ಎಲ್ಲರೂ? ಶರೀರಧಾರಿಯಾಗಿದ್ದಂಥ ಮಾತುಗಳಲ್ಲ ಇದು, ಅಕ್ಷಯವಾದ ಶರೀರ ಹೊಂದಿಕೊಂಡ ಮೇಲೆ ಮಾತಾಡಿದಂಥ ಮಾತು. ಏನಂತ ಹೇಳ್ತಿದ್ದಾರೆ ಆಕೆಗೆ ನೋಡಿ, ಹೇಳಿ. ನೀನು ಅಲ್ಲ, ನನ್ನನ್ನು ಹಿಡಿಯಬೇಡ, ಯಾಕೆಂದರೆ ನಾನು ಇನ್ನೂ ತಂದೆಯ ಬಳಿಗೆ ಏರಿ ಹೋದವನಲ್ಲ. ನೀನು ನನ್ನ ಸಹೋದರರ ಬಳಿಗೆ ಹೋಗಿ, ನಾನು ನನ್ನ ತಂದೆಯು ನಿಮ್ಮ ತಂದೆಯು, ನಾನು ನನ್ನ ತಂದೆಯು ನಿಮ್ಮ ತಂದೆಯು. ಶರೀರಧಾರಿಯಾಗಿದ್ದಾಗ ಕೂಡ ನನ್ನ ತಂದೆನೇ ಅಂತ ಹೇಳ್ತಿದ್ರು ಯೇಸು ಸ್ವಾಮಿ. ಅಕ್ಷಯವಾದ ಶರೀರ ಹೊಂದ್ಕೊಂಡ ಮೇಲೆ ಕೂಡ ನನ್ನ ತಂದೆನೇ ಅಂತ ಹೇಳ್ತಿದ್ದಾರೆ. ಇಲ್ಲ ನಾನೇ ತಂದೆ ಅಂತ ಹೇಳ್ತಿದಾರ ಇಲ್ಲಿ?
ಮಾತೇನು ಚೇಂಜ್ ಆಗಿಲ್ಲ ತಾನೆ? ಮತ್ತೆ ವಾಟ್ಸಪ್ ಯೂನಿವರ್ಸಿಟಿ ಏನ್ ಹೇಳ್ತಿದ್ದಾರೆ? ಅಪಾರ್ಥದಿಂದ ಇವತ್ತು ಅಪಹಾಸ್ಯಕ್ಕೊಳಗಾಗ್ತಿದೆ ಕ್ರೈಸ್ತವ್ಯ. ಇಲ್ಲ ಇಲ್ಲ, ತಂದೆ ತಂದೆ ಅಂತ ಹೇಳಿದ್ದು ಶರೀರಧಾರಿಯಾಗಿದ್ದಾಗ ಅಂತ ಹೇಳ್ತಿದ್ದಾರೆ. ಈಗ ಶರೀರಧಾರಿಯಾಗಿಲ್ವಲ್ಲ, ಅಕ್ಷಯವಾದ ಶರೀರ ಒಂದ ಮೇಲೆ ಕೂಡ ತಂದೆನೇ ಅಂತ ಹೇಳ್ತಿರೋದು. ನನ್ನ ತಂದೆಯು ನಿಮ್ಮ ತಂದೆಯು. ಮತ್ತೆ ಓದಿ, ಇನ್ನೂ ಚೆನ್ನಾಗಿದೆ ಓದಿ. ನಾನು ನನ್ನ ತಂದೆಯು ನಿಮ್ಮ ತಂದೆಯು, ಅಗೇನ್ ಅಂಡರ್ಲೈನ್ this, ನನ್ನ ದೇವರು ನಿಮ್ಮ ದೇವರು ಆಗಿರುವಾತನ ಬಳಿಗೆ ಏರಿ ಹೋಗುತ್ತೇನೆಂದು ಅವರಿಗೆ ಹೇಳು ಅಂದನು. ಮೊದಲನೆಯ ಸುವಾರ್ತೆ ಹೇಳಿದ್ದೆ ಮರಿಯಳಿಗೆ. ಸ್ತ್ರೀಯರಿಗೆ ಮೊದಲನೇ ಸುವಾರ್ತೆ ಅವಕಾಶ ಬಂದಿದ್ದು. ಈ ಸ್ತ್ರೀನೇ ಹೋಗಿ ಅಪೊಸ್ತಲರಿಗೆ, ಅಂದ್ರೆ ಸಹೋದರರಿಗೆ, ಅಂದ್ರೆ ಯಾರಿಗೆ? ಅಪೊಸ್ತಲರಿಗೆ ಹೋಗಿ ಹೇಳು. ಆಮೇಲೆ ಅಪೊಸ್ತಲರು ಸುವಾರ್ತೆ ಸ್ಟಾರ್ಟ್ ಮಾಡಿದ್ದು. ಮೊದಲ ಸುವಾರ್ತೆ ಯಾರು ಹೇಳಿದ್ದು? ಒಬ್ಬ ಸ್ತ್ರೀ. ಅಪಾರ್ಥ ಮಾಡ್ಕೊಳ್ಳೋದು ಬೇಡ. ಯೇಸು ಸ್ವಾಮಿಗೆ ತಂದೆಯಾದ ದೇವರು, ಯೆಹೋವನಾದ ದೇವರು ಶರೀರಧಾರಿಯಾಗಿದ್ದನು ಇದ್ದಾಗಲೂ ತಂದೆನೇ, ಅಕ್ಷಯವಾಗಿ ಶರೀರ ಹೊಂದ್ಕೊಂಡ್ಬೇಕಾದ್ರೂ ಕೂಡ ತಂದೆನೇ. ನಾವು ಅಪಾರ್ಥ ಮಾಡ್ಕೊಳ್ತಾ ಇದೀವಿ, ಬೈಬಲ್ ಅಪಾರ್ಥವಾಗಿಲ್ಲ. ಇದರಿಂದ ಖುಷಿ ಪಡ್ತಾ ಇರೋದು ಯಾರು ಗೊತ್ತಾ? ಸೈತಾನ್. ಇವರಿವರೇ ಕಿತ್ತಾಡ್ಕೊಳ್ತಾ ಇದ್ದಾರೆ. ಇವರಿಗೆ ಕ್ಲಾರಿಟಿ ಇಲ್ಲ ಬೈಬಲ್ ಮೇಲೆ. ಒಬ್ಬ ಹಂಗಂತಾನೆ, ಒಬ್ಬ ಹಿಂಗಂತಾನೆ, ಒಬ್ಬ ಆ ಥರ ಅಂತಾನೆ, ಒಬ್ಬ ಈ ಥರ ಅಂತಾನೆ. ನಾವು ಯಾವ್ದನ್ನ ನಂಬೋದು? ಹಾಗಾಗಿ ಒಬ್ರಿಗೊಬ್ರು ಕಚ್ಚಿ ಒಬ್ರಿಗೊಬ್ರು ನಾಶವಾಗ್ತಿದ್ದಾರೆ. ಹಾಗೆ ಒಂದು ಕೊನೆಯ ವಾಕ್ಯ ಓದ್ಕೊಂಡು ಮಾತು ಮುಗಿಸ್ತೀನಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ, ಅದಕ್ಕೆ ಮುಂಚೆ ಪೇತ್ರನು ಬರೆದ ಪತ್ರಿಕೆ ಹೋಗೋಣ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ, ಕ್ಷಮಿಸಿ ತಡ ಆಯಿತು. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 12ನೇ ವಚನ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 12ನೇ ವಚನ. ನಿಮ್ಮ ನಡವಳಿಕೆಯು ಯಾರ ಜನರ ಮಧ್ಯೆ? ಅನ್ಯ ಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ. ಆಗ ಅವರು ಯಾವ ವಿಷಯದಲ್ಲಿ ನಿಮ್ಮನ್ನು ಅಕ್ರಮಗಾರರೆಂದು ನಿಂದಿಸುತ್ತಾರೋ ಆ ವಿಷಯದಲ್ಲಿಯೇ ನಿಮ್ಮ ಸತ್ಕ್ರಿಯೆಗಳನ್ನು ಕಣ್ಣಾರೆ ಕಂಡು ವಿಚಾರಣೆಯ ದಿನದಲ್ಲಿ ದೇವರನ್ನು ಕೊಂಡಾಡುವರು. ಅನ್ಯ ಜನರು ದೇವರನ್ನ ಕೊಂಡಾಡಬೇಕಂದ್ರೆ ನಾವು ಕ್ರೈಸ್ತರಾದ್ರೆ ನಾವು ಅವರ ಮುಂದೆ ಹೇಗಿರ್ಬೇಕು? ಸತ್ಕ್ರಿಯೆ ಇರ್ಬೇಕು, ಸತ್ಕ್ರಿಯೆ ನಡೆಸ್ಬೇಕು, ಯೋಗ್ಯವಾಗಿರ್ಬೇಕು. ಮೇನ್ ನಾವ್ ಹೇಗಿರ್ಬೇಕು? ಯೋಗ್ಯವಾಗಿರ್ಬೇಕು. ಇವತ್ತು ಈ ಕ್ರೈಸ್ತವ್ಯ ಅನ್ನೋದು ಯೋಗ್ಯವಾಗಿದೆ ಎಲ್ಲರ ಮುಂದೆ. ಸೋಷಿಯಲ್ ಮೀಡಿಯಾಗಳು ನೋಡ್ತಿದೀವಲ್ಲ ನಾವು ಯಾವ ರೀತಿ ಇದ್ದೀವಿ ಅಂತ. ಏನಕ್ಕೆ ಇದೆಲ್ಲ ಕಾರಣ? ಅಪಾರ್ಥದಿಂದ. ಹಾಗಾಗಿ ನಾವಾಗಲೇ ವಾಕ್ಯ ಪಠಣದಲ್ಲಿ ಓದ್ಕೊಂಡ್ವಿ, ಆ ಮಾತನ್ನು ಓದ್ಕೊಂಡು ಈ ಮಾತು ಮುಗಿಸ್ತೀನಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 24ನೇ ವಚನ. ಆಗಲೇ ವಾಕ್ಯ ಪಠಣ ನಾವು ಓದ್ಕೊಂಡ್ವಿ ಆ ಮಾತನ್ನ. ರೋಮಾಪುರದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 24ನೇ ವಚನ. ಹೀಗಿರಲಾಗಿ ನಿಮ್ಮ ದೆಸೆಯಿಂದ ಅನ್ಯ ಜನ, ಯಾರ ಜನರಲ್ಲಿ? ನಮ್ಮ ಸುತ್ತ ಇರೋರು ಅನ್ಯರ ತಾನೆ. ನಾವು ಯಾರ ಮಧ್ಯದಲ್ಲಿ ವಾಸಿಸ್ತಾ ಇದ್ದೀವಿ? ಈ ಸಮಾಜದಲ್ಲಿ ನಾವು ವಾಸ ಮಾಡ್ತಾ ಇದೀವಿ ಅನ್ಯರ ಮಧ್ಯೆ. ನಿಮ್ಮ ದೆಸೆಯಿಂದ ಅಂದ್ರೆ ಕ್ರೈಸ್ತರೇ, ನಿಮ್ಮಗಳ ದೆಸೆಯಿಂದ ಅನ್ಯರ ಮಧ್ಯದಲ್ಲಿ ಅಂದ್ರೆ ಅನ್ಯರ ಜನರಲ್ಲಿ ದೇವರ ನಾಮವು ದೂಷಣೆಗೆ ಗುರಿಯಾಗುತ್ತದೆಂದು ಬರೆದಿದೆಯಲ್ಲ. ದೇವರ ನಾಮಕ್ಕೆ ದೂಷಣೆ ಆಗ್ತಿದೆ, ಅದಕ್ಕೆ ಕಾರಣ ಕ್ರೈಸ್ತರಾಗಿದ್ದೀವಿ. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಪಾರ್ಥ, ಆ ಅಪಾರ್ಥದಿಂದ ಆಗ್ತಿರ್ತಕ್ಕಂಥ ಕಚ್ಚಾಟ, ಆ ಕಚ್ಚಾಟದಿಂದ ಆಗ್ತಿರ್ತಕ್ಕಂಥ ನಿಂದೆ, ಅವಮಾನ, ನಿಂದನೆ, ಇದೆಲ್ಲ ನಮ್ಗೆ ಯಾಕೆ ಅರಿವಾಗ್ತಾ ಇಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ? ನಾವು ಬರೀ ಹಾಡುಗಳಿಂದ, ಪ್ರಾರ್ಥನೆಗಳಿಂದ, ವಾಕ್ಯದಿಂದ ಸ್ತುತಿಸ್ತಾ ಇದೀವಿ ಭಾನುವಾರ ಆದ್ರೆ. ಬಟ್ ಸಮಾಜದಲ್ಲಿ ನಾವು ಹೇಗಿದ್ದೀವಿ, ನಮ್ಮ ನಡವಳಿಕೆ ಹೇಗಿದೆ ಸಮಾಜದಲ್ಲಿ? ವಾಟ್ಸಪ್ ಯೂನಿವರ್ಸಿಟಿ ಆ ಕಾಮೆಂಟ್ಗಳು ನೋಡಿ, ಕ್ರೈಸ್ತರು ಮಾಡ್ತಕ್ಕಂಥ ಕಾಮೆಂಟ್ಸ್ ಎಲ್ಲ ಅಷ್ಟು ಕ್ರೂರವಾಗಿ ಕೆಟ್ಟದ ಕಾಮೆಂಟ್ಸ್ ಮಾಡ್ತಿದ್ದಾರೆ. ಯಾವುದೋ ಒಬ್ಬ ವ್ಯಕ್ತಿ ಏನೋ, ಅದು ಅವನ ಅಭಿಪ್ರಾಯ ಅಷ್ಟೇ. ನಮ್ಮ ಕಣ್ಣುಗಳಿಗೆ ಏನಾಗಿದೆ, ನಮ್ಮ ಮನೋ ನೇತ್ರಕ್ಕೆ ಏನಾಗಿದೆ? ಹಾಗೆ ಪ್ರೀತಿಯ ಸಹೋದರ ಸಹೋದರರೇ, ನಾವು ಅಪಾರ್ಥದಿಂದ ದೇವರ ನಾಮನ ದೂಷಣೆ ಮಾಡೋದು ಬೇಡ. ಅನ್ಯರ ಮಧ್ಯೆ ನಾವು ಯೋಗ್ಯವಾಗಿರೋಣ, ಸ್ವಚ್ಛವಾದ ಸುವಾರ್ತೆ ಸಾರೋಣ, ಯಾವುದೇ ಲಾಭದಾಯಕವಾದ ಕೆಲಸನ ಮಾಡೋದು ಬೇಡ. ಕ್ರೈಸ್ತರು ದೇವರ ಹೆಸರಲ್ಲಿ ಲಾಭ ಮಾಡೋದು ದೊಡ್ಡ ಪಾಪ. ತಂದೆಯಾದ ದೇವರು ಹೇಗೆ ಪರಿಶುದ್ಧನಾಗಿದ್ದಾನೋ ನಾವು ಅದೇ ರೀತಿ ಪರಿಶುದ್ಧನಾಗಿರ್ಬೇಕು, ನಿರ್ದೋಷಿಗಳಾಗಿರ್ಬೇಕು ಅಂತಾನೆ ಜಗದುತ್ಪತ್ತಿಗೆ ಮುಂಚೆ ಯೇಸು ಕ್ರಿಸ್ತನಲ್ಲಿ ಆರಿಸಿಕೊಂಡಂತ ಜನಾಂಗ ನಾವೆಲ್ಲರೂ. ತಂದೆಯಾದ ದೇವರ ಸಂಕಲ್ಪದಲ್ಲಿ ನಾವು ಯಾವಾಗಿದ್ವಿ? ಜಗದುತ್ಪತ್ತಿಗೆ ಮುಂಚೆನೇ ಇದ್ವಿ. ಅದಕ್ಕೋಸ್ಕರ ಈ ಒಂದು ಕಾಲದಲ್ಲಿ ವೀಕೆಂಡಲ್ಲಿ ಎಲ್ಲರೂ ಪಾರ್ಟಿ ಮಾಡ್ತಾ ಇದ್ದಾರೆ, ನಾವು ದೈವಗ್ರಂಥನ ಇಟ್ಕೊಂಡು ನಾವಿಲ್ಲಿ ಕೂತ್ಕೊಂಡಿದ್ದೀವಿ ಸ್ವಚ್ಛವಾದ ಸುವಾರ್ತೆನ ಸಾರುವುದಕ್ಕೋಸ್ಕರ. ಹಾಗಾಗಿ ನಾವು ಸ್ವಚ್ಛವಾಗಿರೋಣ, ನಮ್ಮಲ್ಲಿ ಯಾವುದೇ ಅಪಾರ್ಥಗಳು ಉಂಟಾಗೋದು ಬೇಡ. ಕರೆಕ್ಟಾಗಿ ಓದೋಣ, ಕರೆಕ್ಟಾಗಿ ಪ್ರೆಸೆಂಟ್ ಮಾಡೋಣ ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳೋಣ.